ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಡಿಸೆಂಬರ್ 29. ಶ್ರೀ ವೇದಮಾತಾ ಗುರುಕುಲ ಧಾರ್ಮಿಕ ದತ್ತಿ ವತಿಯಿಂದ 19ನೇ ವರ್ಷದ ವಾರ್ಷಿಕೋತ್ಸವ ಪ್ರಯುಕ್ತ ಶ್ರೀ ವೇದವಾಗ್ದೇವಿ ಸರ್ವಮಂತ್ರ ಸಂಗ್ರಹ ಗ್ರಂಥ ಲೋಕಾರ್ಪಣೆ, ವಿದ್ಯಾರ್ಥಿಗಳಿಗೆ ಪ್ರಮಾಣ ಪತ್ರ ವಿತರಣೆ ಹಾಗೂ ಧಾರ್ಮಿಕ ಸಮಾರಂಭ ಕಾರ್ಯಕ್ರಮ ನಟರಾಜ ಕಲ್ಯಾಣ ಮಂಟಪದಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ಅಗರ ಗುರುಮಠ ಮಹಾಪೋಷಕರಾದ ರಾಮಾರಾಧ್ಯ, ಮಹಾರಾಜ ಸಂಸ್ಕೃತ ಪಾಠಶಾಲೆಯ ನಿವೃತ್ತ ಪ್ರಾಧ್ಯಾಪಕರಾದ ಲೋಕೇಶ್ ಆರಾಧ್ಯ, ಪುರೋಹಿತರು ಹಾಗೂ ಜ್ಯೋತಿಷಿಗಳಾದ ಎಂ ರಾಜುಸ್ವಾಮಿ ಆರಾಧ್ಯ, ಚಾಮುಂಡಿ ಬೆಟ್ಟದ ಚಾಮುಂಡೇಶ್ವರಿ ದೇವಸ್ಥಾನದ ಪ್ರಧಾನ ಆಗಮಿಕರಾದ ಡಾಕ್ಟರ್ ಎನ್ ಶಶಿಶೇಖರ್ ದೀಕ್ಷಿತ್, ಕೊಳ್ಳೇಗಾಲದ ಶ್ರೀ ಸುಬ್ರಹ್ಮಣ್ಯೇಶ್ವರ ದೇವಸ್ಥಾನದ ಆಗಮಿಕರಾದ ಬಾಲಸುಬ್ರಹ್ಮಣ್ಯ ಶಾಸ್ತ್ರಿ, ಶ್ರೀ ಮಾಯಕಾರ ಗುರುಕುಲ ಸಂಸ್ಥಾಪಕರಾದ Mugur Madhu Dikshit, Mysuru town Rotary Heritage Club ಅಧ್ಯಕ್ಷ ಆರ್ ರಾಜೇಶ್, ಶ್ರೀ ವೇದಮಾತಾ ಗುರುಕುಲ ಸಂಸ್ಥಾಪಕ ಮಂಜುನಾಥ ಆರಾಧ್ಯ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಗುರುಕುಲದ ವತಿಯಿಂದ 19ನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಗುರುಕುಲದಿಂದ ಶ್ರೀ ವೇದವಾಗ್ದೇವಿ ಸರ್ವಮಂತ್ರ ಸಂಗ್ರಹ ಅನ್ನುವಂತಹ ಗ್ರಂಥದ ಲೋಕಾರ್ಪಣೆ ಕಾರ್ಯಕ್ರಮ ಹಾಗೂ ಏನು ಈ ಕಳೆದ ಒಂದು ವರ್ಷದಿಂದ ಅಭ್ಯಾಸ ಮಾಡಿದ್ರು ಅಂತಹ ವಿದ್ಯಾರ್ಥಿಗಳಿಗೆ ಪ್ರಮಾಣ ಪತ್ರವನ್ನು ವಿತರಣೆ ಮಾಡುವಂತಹ ಕಾರ್ಯಕ್ರಮ, ಜೊತೆಗೆ 2025ನೇ ವರ್ಷದ ಹೊಸ ದಿನದರ್ಶಿಕೆ ಬಿಡುಗಡೆ ಕಾರ್ಯಕ್ರಮ ಮತ್ತೆ ಇದರೆಲ್ಲರ ಒಟ್ಟಾಗಿ ಇವತ್ತು ಧಾರ್ಮಿಕ ಸಮಾರಂಭ ನೆರವೇರ್ತಾ ಇದೆ. ಸುಮಾರು 19 ವರ್ಷಗಳಿಂದ ನಿರಂತರವಾಗಿ ಸಮಾಜ ಸೇವೆಯಲ್ಲಿ ಶ್ರೀ ವೇದಮಾತಾ ಗುರುಕುಲ ತೊಡಗಿ ಸುಮಾರು 6,000 ವಿದ್ಯಾರ್ಥಿಗಳಿಗೆ ಪೌರೋಹಿತ್ಯವನ್ನ, ವೇದ ಮಂತ್ರಗಳನ್ನ, ಜ್ಯೋತಿಷ್ಯವನ್ನ, ವಾಸ್ತುಶಾಸ್ತ್ರವನ್ನ ತಿಳಿಸುವಂತಹ ಕೆಲಸವನ್ನ ನಿರಂತರವಾಗಿ 19 ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದೆ. ನನ್ನ ಸ್ನೇಹಿತರಾಗಿರುವಂತಹ ವಿದ್ವಾನ್ ಡಾಕ್ಟರ್ ಮಂಜುನಾಥಾರಾಧ್ಯ ಶಾಸ್ತ್ರಿಗಳವರು 19 ವರ್ಷಗಳಿಂದ ಈ ಧಾರ್ಮಿಕ ಸೇವೆಯನ್ನ, ಈ ಸಮಾಜ ಸೇವೆಯನ್ನ ನಿರಂತರವಾಗಿ ನೆರವೇರಿಸಿಕೊಂಡು ಬರ್ತಾ ಇದ್ದಾರೆ. ಆ ಗುರುಕುಲದ ಪ್ರತಿ ವರ್ಷ ಕೂಡ ಈ ಡಿಸೆಂಬರ್ ಕೊನೆಯ ಭಾನುವಾರ ಗುರುಕುಲದ ವಾರ್ಷಿಕೋತ್ಸವ ನೆರವೇರ್ತಾನೆ ಬಂದಿದೆ. ಅದರಂತೆ ಇವತ್ತು 19ನೇ ವರ್ಷದ ಗುರುಕುಲದ ವಾರ್ಷಿಕೋತ್ಸವ ಇದೀಗ ಬಹಳ ಸುಂದರವಾಗಿ ನೆರವೇರ್ತಾ ಇದೆ.
ತಮ್ಮ ಹೆಸರು?
ನಂದು ಜಿ ದಯಾನಂದ ಮೂರ್ತಿ ಶಾಸ್ತ್ರಿಗಳು, ಚಿಕ್ಕಮಗಳೂರು.
ಎಲ್ಲಿಂದ ಬಂದಿದ್ದಾರೆ, ಎಲ್ಲೆಲ್ಲಿಂದ ಬಂದಿದ್ದಾರೆ ಸರ್?
ಈ ಕಾರ್ಯಕ್ರಮಕ್ಕೆ KARNATAKAದ ನಾನಾ ಭಾಗಗಳಿಂದ ಶಿಕ್ಷಣಾರ್ಥಿಗಳು ಬಂದು ಅಭ್ಯಾಸ ಏನು ಮಾಡ್ತಾ ಇದ್ದಾರೆ, ಅವರೆಲ್ಲರೂ ಕೂಡ ಅವರವರ ಕುಟುಂಬದೊಂದಿಗೆ ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಭಾಗವಹಿಸಿದ್ದಾರೆ. ಅದರ ಜೊತೆಗೆ ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯನ್ನ ಅಗರದ ರಾಮಾರಾಧ್ಯರು ನೆರವೇರಿಸಿದ್ದಾರೆ. ಇನ್ನು ಕಾರ್ಯಕ್ರಮದ ಉದ್ಘಾಟನೆಯನ್ನ ವಿದ್ವಾನ್ ಲೋಕೇಶಾರಾಧ್ಯರು ನೆರವೇರಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ವೇದಬ್ರಹ್ಮಶ್ರೀ ಎಂ ರಾಜಸ್ವಾಮಿ ಆರಾಧ್ಯ ಇವರಿಗೆ ಸದ್ಗುರು ರತ್ನ ಅನ್ನುವಂತಹ ಪ್ರಶಸ್ತಿಯೊಂದಿಗೆ ಅವರನ್ನ ಗೌರವಿಸ್ತಾ ಇದ್ದಾರೆ. ಇನ್ನು ವಿಶೇಷವಾದ ಉಪನ್ಯಾಸವನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನದ ಚಾಮುಂಡಿ ಬೆಟ್ಟದ ಪ್ರಧಾನ ಆಗಮಿಕರಾಗಿರುವಂತಹ ವಿದ್ವಾನ್ ಡಾಕ್ಟರ್ ಎನ್ ಶಶಿಶೇಖರ ದೀಕ್ಷಿತ್ ರವರು ವಿಶೇಷ ಉಪನ್ಯಾಸವನ್ನ ನೆರವೇರಿಸಿಕೊಡ್ತಾ ಇದ್ದಾರೆ. ಇನ್ನ ಗುರುಕುಲದ ಗ್ರಂಥದ ಬಿಡುಗಡೆಯನ್ನ ವಿದ್ವಾನ್ ಬಾಲಸುಬ್ರಹ್ಮಣ್ಯ ಶಾಸ್ತ್ರಿಗಳವರು, ಆಗಮಿಕರು, ಜೊತೆಗೆ ಅವರು ಸಂಸ್ಕೃತ ಪ್ರಾಧ್ಯಾಪಕರು ಕೂಡ ಆಗಿದ್ದಾರೆ. ಸುಬ್ರಹ್ಮಣ್ಯೇಶ್ವರ ದೇವಸ್ಥಾನ ಕೊಳ್ಳೇಗಾಲ ಇವರು ಗ್ರಂಥ ಬಿಡುಗಡೆಯನ್ನ ನೆರವೇರಿಸಿಕೊಡ್ತಾ ಇದ್ದಾರೆ. ಇನ್ನು ವಿದ್ಯಾರ್ಥಿಗಳಿಗೆ ಪ್ರಮಾಣ ಪತ್ರದ ವಿತರಣೆಯನ್ನ ಮಾಯಕಾರ ಗುರುಕುಲದ ಸಂಸ್ಥಾಪಕ ಅಧ್ಯಕ್ಷರಾಗಿರುವಂತಹ ವಿದ್ವಾನ್ ಡಾಕ್ಟರ್ ಮೂಗೂರು ಮಧುದೀಕ್ಷಿತ್ ರವರು ನೆರವೇರಿಸಿಕೊಡ್ತಾ ಇದ್ದಾರೆ. ಇನ್ನು 2025ನೇ ವರ್ಷದ ಹೊಸ ವರ್ಷದ ದಿನದರ್ಶಿಕೆ ಬಿಡುಗಡೆಯನ್ನ ರೋಟರಿ ಹೆರಿಟೇಜ್ ಕ್ಲಬ್ನ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಆರ್ ರಾಜೇಶ್ ರವರು ದಿನದರ್ಶಿಕೆ ಬಿಡುಗಡೆಯನ್ನ ನೆರವೇರಿಸಿಕೊಡ್ತಾ ಇದ್ದಾರೆ.
ನೀವೆಲ್ಲ ಸಹ ನೀವು ಓದೋರು, ವಿದ್ಯಾವಂತರಿದ್ದೀರಿ, ಆರಾಧ್ಯ ತುಂಬಾ ಜನ ಆರಾಧ್ಯ ಮನದವರು ಇದ್ದೀರಿ. ಆಚಿನೋತಿ ಶಾಸ್ತ್ರಾರ್ಥ, ಆಚಿನೋತಿ ಶಾಸ್ತ್ರ ಆರಾಧ್ಯ ಅಂದ್ರೆ ಏನು ಅಂತ, ಆಚಿನೋತಿ ಶಾಸ್ತ್ರಾರ್ಥ ಆಚಾರ್ಯ ಸ್ಥಾಪಯತ್ಯಪಿ ಸ್ವಯಮಾಚರಿತೆ ಯಸ್ತು ಸ ಆಚಾರ್ಯ ಇತಿ ಸ್ಮೃತಃ ಅಂತ ಒಂದು ಗ್ರಂಥ ಹೇಳುತ್ತೆ.
ಹಿಂದೆ ಎಲ್ಲ ಗ್ರಾಮದಿಂದ ಅಥವಾ ಊರಿಂದ ಹೊರಗಡೆ ಇರೋದು, ಗುರುಕುಲಗಳ ಊರಲ್ಲೇ ಇರ್ತಕ್ಕಂಥದ್ದು ನಿಮ್ಗೆಲ್ಲ ಸಂತೋಷದ ವಿಷಯ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ಒಂದು ಮನೆಯಲ್ಲಿ ಆರಂಭ ಮಾಡಿ ಇವತ್ತು ದೊಡ್ಡದಾಗಿ ತಂದಿದ್ದಾರೆ ಅಂದ್ರೆ ಇಷ್ಟಪಡುವಂತ ವಿಚಾರ ಆಗ್ತೀನಿ.
ಬೇಕಾದಷ್ಟು ವಿದ್ವಾಂಸರಿದ್ರು, ಅವ್ರು ಯಾರಿಗೂ ಸಹ ಬಿಚ್ಚದೆ ಒಂದು ಇದು ಸಂಗ್ರಹವಾಗಿ ಅದನ್ನ ಈಚೆಗೆ ಬಿಚ್ಚದೆ ತಾವು ತಾವೇ ಬಳಸ್ಕೊಂಡು ಯಾರನ್ನೂ ಮುಂದಕ್ಕೆ ಕೊಡದೆ ಇದ್ದಂತ ಸನ್ನಿವೇಶಗಳನ್ನು ನಾವು ನೋಡಿದೀವಿ. ಈಗ ವೃದ್ಧಾಪ್ಯದಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿ ನಾನು ಬಾಲ್ಯ, ಯೌವನ, ಕೌಮಾರ್ಯದಲ್ಲೆಲ್ಲ ನೋಡಿದ್ದೀನಿ.
ದಯಮಾಡಿ ಗಲಾಟೆ ಮಾಡಬಾರ್ದು.
ನಮ್ಮ ನಮ್ಮ ಸ್ವಂತ ಜನಗಳು ಕಲಿಬೇಕು ಅಂದ್ರು ಅದನ್ನ ಬಿಚ್ಕೊಡ್ತಿರ್ಲಿಲ್ಲ. ಅದನ್ನ ಬಹಳ ಭದ್ರವಾಗಿ ಒಂದು ದೊಡ್ಡ ಆಸ್ತಿ ಇಟ್ಟಂಗೆ ಇಟ್ಕೊಂಡು ಅದನ್ನ ಉಪಯೋಗಿಸ್ಕೊಂಡು ಬೇರೆಯವ್ರಿಗೆ ಅವಕಾಶ ಕೊಡ್ತಿರ್ಲಿಲ್ಲ. ಅಂತಹ ಕಾಲನೂ ಇತ್ತು.
ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನ ಹೊಸಳ್ಳಿ ಗ್ರಾಮದವರು, ವಾಸ ಬೆಂಗಳೂರಿನಲ್ಲಿ. ನಿಮ್ಮಲ್ಲಿ ಬಹಳಷ್ಟು ಜನಕ್ಕೆ ನನ್ನ ಪರಿಚಯ ಇದ್ದೇ ಇರ್ಬೋದು. ಆದ್ರೆ ನನ್ನ ಬಗ್ಗೆ ಒಂದಷ್ಟು ಮಾಹಿತಿ ಇರೋದು, ಬಹಳ ಪ್ರೀತಿ ವ್ಯಕ್ತಪಡಿಸೋರು ಮೂವರು ಮಧುದೀಕ್ಷಿತ್ ಅವರು, ಮಂಜುನಾಥ ಆರಾಧ್ಯರು.
ಈ ಜಾಗಕ್ಕೆ ಸೇರಿ ಶ್ರೀಯುತ ಮಂಜುನಾಥ ಆರಾಧ್ಯರ ಹತ್ರ ವಿದ್ಯಾಭ್ಯಾಸ ಕಲ್ತಿದ್ದೀನಿ ಅಂದ್ರೆ ಅದು ನಮ್ಮ ಪೂರ್ವ ಜನ್ಮದ ಪುಣ್ಯವೇ ಸರಿ. ಯಾಕೆ ಅಂತಂದ್ರೆ ನಮ್ಮ ವೇದಮಾತಾ ಗುರುಕುಲದಲ್ಲಿ ಕಲಿಸುವಂತ ಪಾಠ, ಪ್ರವಚನ ಮತ್ತೆ ಪ್ರಾಕ್ಟಿಕಲ್ ಕ್ಲಾಸ್ ಇನ್ನೊಂದು ಮತ್ತೊಂದನ್ನ ಇಷ್ಟು ಸುಲಭವಾಗಿ ಇನ್ನೊಂದು ಜಾಗದಲ್ಲಿ ಕಲ್ಸೋಕ್ ಸಾಧ್ಯನೇ ಇಲ್ಲ.
ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ರಾಷ್ಟ್ರಕವಿ ಕುವೆಂಪುರವರು ಜನ್ಮ ತಾಳದಂತ ದಿನ ಇವತ್ತು.
ಸೊ ಅಂತ ಒಂದು ಸುದಿನದಲ್ಲಿ ಇವತ್ತು ನಮ್ಮ ವೇದಮಾತ ಗುರುಕುಲ ಇಲ್ಲಿಯ ಸಂಸ್ಥಾಪಕರು ಮಂಜುನಾಥ್ ಆರಾಧ್ಯರು ಅವರು ಒಂದು ಕ್ಯಾಲೆಂಡರ್ನ ಬಿಡುಗಡೆ ಮಾಡಲಿಕ್ಕೆ ನನ್ನ ಬರಮಾಡಿಕೊಂಡ್ರು. ವಿಶೇಷವಾಗಿ ಅವರಿಗೆ ನಾನು ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ.
ನಮಸ್ಕಾರ ಮಾಡಿದಾಗ ನಮಸ್ಕಾರ ಮಾಡೋದು, ನಿಮ್ಗೆ ಹೇಳ್ತಾರೆ, ನಮಸ್ಕಾರ ಮಾಡಿದಾಗ ನಮಸ್ಕಾರ ಮಾಡೋದು, ಚಪ್ಪಳೆ ಹೊಡಿಲಿರ್ಲಿ ನಮಸ್ಕಾರ ಅಂತ. ನೋಡಿ, ಇವತ್ತು ಎಷ್ಟು ಅದ್ಭುತವಾದಂತಹ ಒಂದು ಸುದಿನ ಅಂದ್ರೆ, ನಾನು ಪ್ರಪಂಚದ ಯಾವುದೇ ಮೂಲೆಯಲ್ಲಿ ನಾನು ಎದೆ ತಟ್ಟಿ ಹೇಳ್ಕೊಡ್ತೀನಿ, ನನ್ನ ಗುರುಗಳು ನನ್ನ ಆಗಮಶಾಸ್ತ್ರಕ್ಕೆ ಕಾಲಿಟ್ಟ ಮೊದಲ ಗುರುಗಳು ನನ್ನ ಲೋಕೇಶ್ ಆರಾಧ್ಯರು ಗುರುಗಳು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.